ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುಮ. ಎಲ್ಲರಿಗೂ ಮೊಟ್ಟ ಮೊದಲನೇದಾಗಿ ನಮಸ್ತೆ. ನೋಡ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಒಳಗ ಒಂದು ಅಸ್ ಅತ್ತಿ ಸೊಸಿದ ಒಂದು ಬೆಸ್ಟ್ ಅಂಡ್ ಬೆಸ್ಟ್ ಕತಿ ತೋರಿಸ್ತೀನಿ ಫ್ರೆಂಡ್ಸ್. ಅದು ನಿಮಗೆ ಚಲೋ ಅನಿಸ್ತಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಬರ್ರಿ ಫ್ರೆಂಡ್ಸ್, ಈಗ ಫಸ್ಟ್ ಆಫ್ ಆಲ್ ಆ ಒಂದು ಅತ್ತಿ ಸೊಸಿ ಕತಿ ಏನೈತಿ ಅದು ನೋಡ್ಕೊಂಡು ಬರ್ರಿ.
ಮದ್ವಿ ಮಾಡ್ತಾರ ಅಂತ ಹೇಳಿ ನಾನು ನನ್ ಮಗ್ಗ ಒಂದು ಮದ್ವಿ ಮಾಡ್ದೆ. ಆಗಕ್ ಹೋಗಿ ಒಂದ್ ಗುಗ್ಗಿ ತಂದಂಗ ಆಗೈತಿ. ಇದು ನೋಡಿದ್ರೆ ಯಾವಾಗಾರ ನೋಡ್ ಬರೇ ಜೈ ಜೊಟ್ ಅಂತೈತಿ, ಬರೇ ಮಕನ ಇಳೇ ಬಿಡ್ಕೊಂಡಿರ್ತೈತಿ ಹೋಗಿದ್ರ ಮಾರ್ ಮಣ್ಣಾಗ ಅಡಗ್ಲಿದೆ. ಏ ಸೊಸೆ ಏನ್ ಮಾಡಕತ್ತೆ ಒಳಗ ಬಾ ಎಂದೈತೆ ಹೊರಗ. ಏನ್ರಿಪ್ಪ ಅತ್ತಾರ ಒಂದ ಸವನ ಒದ್ರಾಗ ಹತ್ಬಿಡ್ತೇನ್ರಿ. ನಾ ಏನ್ ಒಳಗ್ ಖಾಲಿ ಕುತ್ಕೊಂಡಿರ್ತೇನೇನ್ರಿ? ಬೆಳಗ್ಲಿಂತ್ರ ಅಡ್ಗೆ ಮಾಡಿದಾರೆ, ಕಸ ಹೊಡ್ದೆ, ಬಾಂಡೆ ತಿಕ್ಕಿದೆ, ಎಲ್ಲಾ ಮಾಡಿದಾರೆ. ನೋಡ್ರಿ ಒಂದ್ ಬಕೆಟ್ ಅರ್ಬಿನ ಹೋಗುದ್ ಈಗ ಒಣ ಹಾಕಕ್ ತಗೊಂಡ್ ಹೊಂಟಿನ್ರಿ. ಏನ್ರಿ ಎದಕ್ ಕರ್ದ್ರಿ ನೀವು? ತೂ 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 ಮತ್ ಬಂದ ನೀ ಜೋತ್ ಮಕ ಇಟ್ಕಂದ. ಅಲ್ಲ ಕೆಲ್ಸ ಕೆಲ್ಸ ಅಂತೀನಿ ನೀನ್, ಯಾರು ಊರಾಗ ಇಲ್ಲದ ಸೀಮೆಗ್ ಇಲ್ಲದ ಕೆಲ್ಸ ಮಾಡಕತ್ತಿ ನಿಮ್ ಮನ್ಯಾಗ? ಅದ ಕಸ ಹೊಡ್ದೆ, ಬಾಂಡೆ ತಿಕ್ಕಿದೆ. ನಾವ್ ಎಷ್ಟ್ ಮಂದಿ ಇದೀವಿ ಮನ್ಯಾಗ? ಒಂದ್ ನಾಕ್ ಮಂದಿ ಇದೀವಿ ನೋಡ್. ನಾಕ್ ಮಂದಿ ಕೆಲ್ಸ ನೀನ್ ಹಂಗ ಬೆಳಗ್ಲಿಂತ್ರ ಹಿಡಿದು ಸಂಜೆ ಮಟ ಮಾಡಿದ್ದ ಮಾಡಿದ್ದ ಅಂತೇವ. ನಿನ್ಗೇನ್ ಕುರ್ಚಿ ಕೊಟ್ಟು ಹೊಲ್ ಕಳ್ಸಿನ ಕಳೆ ಗಿಳ್ಯಾಕ? ಈಟ್ ಮಾಡಾಕ ಹಂಗ ಜೊಯ್ ಅನ್ನಾಕತ್ತಿ ಅಲ್ಲ, ಹಂಗ ಒಂದಿಟ ನಕ್ಕೊಂತ ಕಲ್ಕೊಂತ ಇರು ಒಂದಿಟ ಒಂದಿನ ನಕ್ಕೆ ನಕ್ಕೆ ಎನ್ನಿನ ನಮ್ಮ ಮನಿಗ್ ಬಂದಿ ಬಂದಿ ಎಂತ ಕುಡ್ಬಿಟ್ಟೆ ನೀನ? ಏ ಇದ್ರ ಮಾರ್ ಮಣ್ಣಾಗಡಗ್ಲಿ ಹೋಗ ನೀನ ಹೋಗ. ಅಲ್ರಿಪ್ಪ ಅತ್ಯಾರ, ನೀವು ಒಂದಿನಾರ ಹೇಳ್ತೀರೇನ್ರಿ ನನ್ ಸೊಸಿ ಎಲ್ಲಾ ಕೆಲ್ಸ ಮಾಡ್ತಾವ ಅಂತಂದೇಳಿ? ಬರೇ ಬೈತಿರ್ತೀರಿ, ಏನಾರ ಮಾಡ್ಲಿ. ನೀವ್ ಬೈಯಕತ್ತೀರ ನಗು ಹೆಂಗ್ ಬರ್ತೈತಿ ನೀವ ಹೇಳ್ರಿ ಅತ್ಯಾರ. ಏನು ಊರಾಗಿಲ್ಲದ್ದು ಸೀಮ್ಯಾಗಿಲ್ಲದ್ದು ಕೆಲ್ಸ ಮಾಡಾಕತ್ತಿ ನೋಡ್ ನಿಮ್ ಮನ್ಯಾಗ. ಹಿಂಗಾದ್ ಹಿಂಗೋಗಿ ಡಂಬ್ರ ಹೊಡ್ಕೊಂತ ಬರ್ತೀನಿ, ನನ್ ಸೊಸಿ ಕೆಲ್ಸ ಮಾಡಾಕತ್ತಾಳ ಕೆಲ್ಸ ಮಾಡಾಕತ್ತಾಳ ಅಂತೇಳಿ. ಹೋಗ ಹೋಗ ಬಿಕ್ನಾಸಿ ಊರ್ ಬಿಕ್ನಾಸಿ ಹೋಗ, ಲಗು ಲಗು ಅರ್ಬಿ ಒಣ ಹಾಕಿ ಹೋಗ. ಆತ್ ತಗೋರಿಪ್ಪ ಅತ್ಯಾರ, ನಾವ್ ಹೋಗಿ ಒಣ ಹಾಕಿ ಬರ್ತೇನ್ರಿ. ಶಿಪ್ಪ ನಂತರ ಕೆಲ್ಸ ಮಾಡ್ ಮಾಡ್ ಮಾಡ್ರಿ ರಗಡ್ ರಗಡ್ ಆಗತೈತಿ. ಇವಾಗ ಮುಂಜಾನಿಂತ್ರ ಲಗು ಲಗು ಇಷ್ಟ ಅರ್ಬಿ ಒಣ ಹಾಕಿ ಹೋಗಿ ಊಟ ಮಾಡ್ಬಿಡ್ತೀನಿ. ನಾವು ಹೊಟ್ಟೆ ಅಂತ್ರ ಬಾಳ ಹಸ್ತತಿ, ಕುಂತೀನಿ ಹೋಗಿ. ಅಯ್ಯ ಪಿಸ್ರಿ ಊರ್ ಪಿಸ್ರಿ, ಏ ಜೋತ್ ಮಕ್ಕದ್ದ, ನೀ ಅರ್ಬಿ ಒಣ ಹಾಕೊಂತ ಇಲ್ಲೇ ನಿಂದಿರ್ತೇನ? ಬಂದ್ ತಳಗಿಂದ ಕೆಲ್ಸ ಏನು ಮಾಡ್ತೀಯ? ಯಾಕ್ರಿಪ್ಪ ಅತ್ಯಾರ ಏನಾತ್ರ ನಿಮಗ? ನನಗೇನಾಗೈತೆ? ನನಗೇನಾಗಿಲ್ಲ, ನಿನಗೇನಾಗೈತೆ ಹೇಳ. ಅಲ್ಲ ಬಂದ್ ಒಂದ್ ತಾಸ ಆತ್ ನೀನ್ ಅರ್ಬಿ ಒಣ ಹಾಕಾಕ ಅಂತಂದ್ ಹೇಳಿ ಇಲ್ಲೇ ನಿಂತ್ ಬಿಟ್ಟಿಯಲ್ಲ. ಬಂದ್ ಅಡ್ಗಿ ಗಿಡ್ಗಿ ಮಾಡ್ಬಾ, ಇನ್ನ ಅಡಿಗಿಲ್ಲ ಏನಿಲ್ಲ ತಳಗ. ಏ ನಿನ್ನ ಮಾರನ ನಮ್ಮದ್ದರಿಲಿ ಲಗು ಲಗು ಬಾ, ಎಲ್ಲಿ ಬಂದ್ ನಿಂತಿರ್ತಿ ಅಲ್ಲೇ ನಿಂತ್ಕೊಂಡ್ಬಿಡ್ತಿ. ಈ ನಮ್ಮ ಅತ್ತಿ ಸಂಬಂಧ ನನಗ ಸಾಕ್ ಸಾಕಾಗಿ ಹೋಗ್ಬಿಟ್ಟೈತ್ ನೋಡ. ಅಲ್ಲ ಬೆಳಗ್ಲಿಂತ್ರ ಕೆಲ್ಸ ಮಾಡಾಕತ್ತಿನ ಆದ್ರೂ ಬೈತಾಳ, ಕೆಲ್ಸ ಮಾಡಿದ್ರು ಬೈತಾಳ, ಕೆಲ್ಸ ಮಾಡ್ಲಿಲ್ಲ ಅಂದ್ರು ಬೈತಾಳ. ಬರೇ ಬೈಯದ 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 ಹೋಗ್ ನಮ್ಮ ಅತ್ತಿ. ಆಕಿ ಬೈಯದ್ ಯಾವಾಗ ತಪ್ಪತೇನೋ ನನಗಂತ್ರ. ಈ ಲಗು ಲಗು ಹೋಗಿ ಆಕಿ ಊಟ ಕೊಟ್ಟು ನಾನು ಊಟ ಮಾಡ್ತೇನೋ, ಹೊಟ್ಟೆ ಹಸ್ತೈತಿ.
ನಮ್ಮತ್ತಿ ಇಷ್ಟದಕನ ಬರೇ ನನ್ಗ ಬೈಯದ ಮಾಡಿದ್ಲ. ಇವತ್ ನಾ ಮಾಡಿದ್ದ ಸಾರ್ ಉಂಡ್ ಬಿಟ್ಲ ಅಂದ್ರ ನನ್ಗ ಹೋಗಿ ಬಿಡ್ತಾಳ ನಮ್ಮತ್ತಿ, ಖುಷಿ ಆಗ್ಬಿಡ್ತಾಳ ನಮ್ಮತ್ತಿ. ಜವಾರಿ ತೊಗರಿಬೇಳೆ ಹಾಕಿ ಮಸ್ತ್ ಸಾರ್ ಮಾಡೀನಿ. ಆಮೇಲೆ ಮುಲ್ಲಂಗಿ, ಸೌತಿಕಾಯಿ, ಕಟಕ್ ರೊಟ್ಟಿ, ಮೆಣಸಿನ್ಕಾಯಿ, ಇವತ್ತಿನ ಊಟ ಮಸ್ತ್ ಹೋಗಿ ಕೊಡ್ತೀನಿ ನಮ್ಮ ಅತ್ತಿ. ಉಂಡು ಮಸ್ತ್ ಹೋಗಕ್ ಚಾಲೂ ಮಾಡ್ತಾಳ ನಮ್ಮತ್ತಿ. ತಗೋರಿ ಅತ್ತಿಯಾರ, ಊಟ ಮಾಡ್ರಿ. ತೂ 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 ಸಾರ್ ಅಂತಾರ ಇದಕ್ ಏನಾರ ಸಾರ್ ಅಂತಾರ? ಉಪ್ಪ ಐತ, ಖಾರ ಐತ, ಎಣ್ಣೆ ಐತ, ಏನೈತ ಅದ್ರಾಗ? ಆ, ನಿನ್ ಮಕ ಹೆಂಗೈತ್ ನೋಡ್, ಜೋತ್ ಮಕ ಹಂಗ ಜೊಯ್ ಅಂತ ನೋಡು ಸಾರನ್ನ. ಈ ಸಾರನ್ನ ಜೋತ್ ಐತಿ, ನೀನು ನಿನ್ ಮಕನ ಜೋತ್ ಐತಿ. ಹಿಂಗ ಮಾಡದ ಅಡ್ಗಿನ ಅಡ್ಗಿ ಮಾಡಿನ ಅಡ್ಗಿ ಮಾಡಿನ ಅಂತಿದ್ ಏನ್ ಕಮ್ಮಗಾಗೈತಿ ಅಡಿಗೆ? ಅಡಿಗೆ ಅಂತಾರ ಇದಕ್ ಯಾರ? ತಗೊಂಡೋಗ ಪಿಗ್ನಾಸಿ, ಊರ್ ಪಿಗ್ನಾಸಿ. ಚಂದಾಗ ಅಡ್ಗೆ ಮಾಡಕ್ ಬರೋದಿಲ್ಲ ನಿನಗ. ಮತ್ತ ನಮ್ಮತ್ತೆ ಬೈತಾಳ ಹಂಗ ಹಿಂಗ ಅಂತ. ಮತ್ ನೀ ಮಾಡೋದಕ್ ಬೈತಿ, ನಾನು ಸುಮ್ ಸುಮ್ನೆ ಬೈಯಕ್ ಹುಚ್ಚಿರತ್ತೆ ನನಗ. ಯಾಕ್ರಿ ಅತ್ತಿಯಾರ, ನಾ ನೋಡಿದ್ರ ಬೆಳಿಗ್ಗೆ ಎದ್ದ್ ಎಂತ ಚಲೋ ಸಾರ್ ಮಾಡಿದ್ರಿ, ಜವಾರಿ ತೊಗರಿಬೇಳೆ ಹಾಕಿ. ನಾ ಮಾಡಿದ್ ಸಾರ್ ವಾಸನಿ ಬಾಜು ಮನೆಗ್ ಹೋಗೈತ್ರಿ. ಅವ್ರ್ ಬಂದ್ ನಮ್ ಮನ್ಯಾಗ ಒಂದ್ ವಾಟ್ಗೆ ಸಾರ್ ಇಸ್ಕೊಂಡ್ ಹೋಗಿ ಎಂತ ಚಲೋ ಆಗೈತ್ ಅಂತ ಹೇಳಿದ್ರು. ಏನ್ ಕಡಿಮೆ ಆಗೈತ್ರಿ ಅತ್ತಿಯಾರ? ಉಂಡು ನೋಡ್ರಿ ಸರಿಗ್ರಿ, ಚಲೋ ಮಾಡೇನ್ರಿ ನಾ ಎಲ್ಲಾ ಸಾರ್. ಅಯ್ಯೋ ಅಲ್ಲ, ನನಗ್ ಗೊತ್ತಿಲ್ದಂಗ ಬಾಜು ಮನೆಗ್ ಸಾರ್ ಕೊಟ್ಟೆ, ರೊಟ್ಟಿ ಕೊಟ್ಟೆ, ನೀ ಒಳಗಿಂದ ಹೋದ ಹಿಂಗ್ ನಡ್ಸಿ ನೀನ? ಯಾರ್ಯಾರಿಗ್ ಏನೇನ್ ಕೊಟ್ಟಿ ಏನೇನಿಲ್ಲ ನನ್ ಕಳುವಿಲೆ ದೇವ್ರೇ. ಹ್ಮ್ ತಗ ತಗ, ನಿನ್ ಅಡ್ಗೆ ತಗೊಂಡೋಗಿ ಇಡು ಒಳಗ. ಏನಾರ ಬಿ- ಚಲೋದ್ ಮಾಡ, ನನ್ ಬಿಸಿ ಬಿಸಿ ಅದ. ನಾ ನನ್ ಗೆಳತಿ ಮನೆಗ್ ಹೋಗ್ ಬರ್ತೀನಿ, ನಾ ಬರತ್ರಾಗ ಮಾಡಿಡ. ಹಿಂಗ್ಯಾಕ್ ಮಾಡ್ತಾಳ ನಾ ನಮ್ಮತ್ತಿ? ನಾನ್ ನೋಡಿದ್ರ ಬೆಳಿಗ್ ಜಲ್ದಿ ಎದ್ದು ಎಲ್ಲಾ ಅಡ್ಗಿ ಮಾಡಿ ಚಲೋತ್ನಂಗ ಆ ಬಾಂಡೆ ತಿಕ್ಕಿ, ಕಸ ಹೊಡ್ದು, ಮುಸ್ರಿ ತಿಕ್ಕಿ, ಅರ್ಬಿ ಒಗದ್ ಹಾಕಿ ಬಂದು ನಮ್ಮ ಅತ್ತಿ ಉಣ್ಣಾಕ್ ಕೊಟ್ಲಂದ್ರ ಒಂದ್ ತುತ್ತು ಬಾಯಾಗ ಇರ್ಲಿಲ್ದಂಗ ಚಲೋ ಮಾಡಿಲ್ ನೀನ, ಖಾರ ಇಲ್ಲ ಉಪ್ಪಿಲ್ಲ ಅಂತೇಳಿ ಬರೇ ಬೈತಾಳ ನಮ್ಮತ್ತಿ. ಅಲ್ಲ, ನಮ್ಮತ್ತಿ ಹೆಂಗ ನಾನ್ ಮತ್ತ ಅಂತಾಳ, ಬರೇ ನೀ ಜೋತ್ ಮಕ ಇಟ್ಕಂತೀರಿ, ಮ ಚಂದ ನಗಂಗಿಲ್ಲ ಮಾಡಂಗಿಲ್ಲ ಅಂತಾಳ. ಹಿಂಗ ಬೈಕೊಂತ ಕುತ್ಕೊಂಡ ಅಂದ್ರ ನಾನ್ ಹೆಂಗ ನಗ್ಬೇಕು, ಹೆಂಗ್ ಮಾಡ್ಬೇಕು? ಮಕ್ಕಂದ್ರು ಬೈತಾಳ, ಕುಂತ್ರು ಬೈತಾಳ, ನಿಂತ್ರು ಬೈತಾಳ, ನಾ ಚಲೋ ಅಡ್ಗಿ ಮಾಡಿದ್ರು ಬೈತಾಳ, ಚಲೋ ಅಡ್ಗಿ ಮಾಡ್ಲಿಲ್ಲ ಅಂದ್ರು ಬೈತಾಳ. ಹಿಂಗ ಬೈಯಕತ್ತಿದ್ರ ನಗೋರ್ ಹೆಂಗ್ ಬರ್ತೈತ್ ನನ್ ಮಕ್ಕದಾಗ? ನಮ್ ಅತ್ತಿ ನಾನ್ ಎಂತ ಅಡ್ಗಿ ಮಾಡಿದ್ರು ಸೇರ್ತಾಳ ಏನೋ ಉಣ್ತಾಳ ಆಕಿ ಹೊಡ್ತುಂಬ.
ಏನೋಪ, ನಮ್ಮ ಮನ್ಯಾಗ ಅತ್ತಿ ಸೊಸಿ ಜಗಳ ಕೇಳಿ ಕೇಳಿ ನನಗಷ್ಟು ಬೇಜಾರಾಗೈತಿ, ಇನ್ನು ನನ್ನ ಸೊಸಿಗೆ ಎಷ್ಟು ಬೇಜಾರಾಗಿರ್ಬೇಕ. ಅಕಸ್ಮಾತ್ ಇದೇನ್ರ ಸಿರಿ ಅಂತ ಗೊತ್ತಾತ್ಪ ಅಂತ ಹೇಳಿದ್ರೆ ನನ್ನ ಸೊಸಿ ಸ್ವಲ್ಪ ಉಳ್ಸಂಗಿಲ್ಲ. ಯಾಕೆ ಹೇಳ? ಮತ್ತ ಬೈಗಳ ಮರ್ಯಾಕ, ಜಗಳ ಮರ್ಯಾಕ ಇದ ಒಂದು ಮದ್ದ. ಆ ನನ್ನ ಸೊಸಿಗೆ ಗೊತ್ತಾಗ್ಬಾರ್ದು. ನನ್ನ ಸೊಸಿ ಮುಂದೆ ಇದನ್ನ, ಆ, ವಿಷ ಅಂತ ಹೇಳ್ತೇನೆ ಅಂದ್ರ ನನ್ನ ಸೊಸಿ ಒಟ್ಟ ಮುಟ್ಟಂಗಿಲ್ಲ. ತಡಿ, ಹೋಗ್ತೇನೆ ಈಗ. ಏನ್ ವಾ ಸೊಸಿ, ಆ ನಿನಗ ಅತ್ತಿ ಕೈಲಿ ಮಸ್ತ್ ಬಗ ಬಿದ್ದಿರ್ಬೇಕ.
ಹೂನ್ರಿಪ್ಪ ಮಾವಾರ, ನೋಡ್ರಿಲ್ಲ ಅತ್ತೇರಿಗೆ ಬೆಳಿಗ್ಗೆ ಎದ್ದ್ ಎಲ್ಲ ಅಡ್ಗಿ ಮಾಡಿಟ್ಟಿನ್ರಿ, ಊಟ ಕೊಟ್ರ ಅಂದ್ರ ಒಂದ್ ತುತ್ತು ಉಣ್ಲಿಲ್ದಂಗ ಬೈದ್ ಹಂಗ ಹೋದ್ರ ನೋಡ್ರಿ ಅವ್ರ. ಮತ್ ನನ್ನ ಜೋತ್ ಮಕ್ಕ ಆದ ಇದ ಬರೇ ಬೈಯದ ಮಾಡ್ತಾರಿಪ್ಪ ಮಾವಾರ ಅತ್ತಿಯರಂತ್ರ. ನನ್ಗ್ ಯಾಕ ಹಂಗ್ ಮಾಡ್ತಾರೇನ ಅವ್ರ? ಮತ್ತೆ ನಾವ್ ಮುಂದ ಕುಲು ಕುಲು ನಗ್ಬೇಕಂತ ಹೆಂಗ್ ನಗು ಬರ್ತೈತ್ ನೀವ ಹೇಳ್ರಿ ಮಾವಾರ. ಅವ್ರ ಬೈಯಾಕತ್ತಿದ್ನಂದ್ರ ಅವೆಲ್ಲ ಹೋಗ್ಲಿ ಬಿಡ್ರಿಪ್ಪ, ನೀವ್ ಹೋಗಿ ಕೈಕಾಲ್ ಮರಿ ತಕೊಂಡ್ ಹೋಗ್ರಿ, ನಿಮ್ಗ್ ಊಟ ಕೊಡ್ತೇನ್ರಿ. ಅದೇನ್ರಿ ಮಾವಾರ ಕೈಯಾಗ ಬಾಟ್ಲ್ಯಾಗ ಏನ್ ಹಿಡ್ಕೊಂಡ್ ಬಂದಿರಲ್ರಿ?
ಬ್ಯಾಡವಾ ಬ್ಯಾಡ, ಇದ್ರ ಕಡೆ ನೋಡಕ್ ನೀ ಹೋಗ್ಬೇಡ. ನೀನು ಬದುಕಿ ಬಾಳ್ಬೇಕ. ನನ್ನ ಕೈಯಾಗ ನಿನ್ನ ಒಂದ್ ಮಮ್ಮ ಕುಡ್ಬೇಕ. ಇದು ಆಯ್ತಲ್ಲ, ಬಾಳ ಕೆಟ್ಟ ವಿಷ ಇದು. ಇದನ್ ಬರೀ ಒಂದ ಬೂಚು ಕುಡಿದಿ ಅಂತ ಇಟ್ಕೊಂಡ್ ನೀನ್ ಸತ್ತ ಹೊಕ್ಕಿ ಆ ಅಂತ ಹೇಳಿ ನೀನು ಬದುಕಿ ಬಾಳ್ಬೇಕ.
ಯವ್ವಾ ವಿಷಯ ಏನ್ರಿ ಮಾವಾರ ಅದ?
ಮತ್ತ ಸೊಸಿ, ನನ್ ಸ್ವಲ್ಪ ಕೆಲ್ಸ ಆಯ್ತವಾ, ನಾ ಇಲ್ಲಿ ಹೋಗಿ ಬರ್ತೀನಿ. ಈ ಬಾಟ್ಲಿ ಐತಲ್ಲ, ಯಾರ ಕೈಯಾಗ ಸಿಗಲಂಗ ಇದನ್ನ ಮ್ಯಾಗ ತೆಗೆದ್ಬಿಡ. ಹೊರಡಿವಾ.
ಆತ್ ತಗೋರಿ ಮಾವಾರ, ನಿಮ್ ಕೆಲ್ಸ ಮುಗಿಸ್ಕೊಂಡ್ ಬರ್ರಿ ನೀವು, ಇದನ್ನ ನಾನೇ ಎತ್ತಿಟ್ಟಿರ್ತೇನ್ರಿ. ಇದೇನೋ ವಿಷಯ ಅಂತಿದು ಅಲ್ಲ, ನಮ್ಮ ಅತ್ತಿ ಕೈಯಾಗ ನನಗ ಬೈಸ್ಕೊಂಡ್ ಬೈಸ್ಕೊಂಡ್ ರಗಡ ಆಗ್ಬಿಡತ್ ನನಗ. ಆಕಿ ಎದ್ರು ಬೈತಾಳ, ಕುಂತ್ರು ಬೈತಾಳ, ಮಕ್ಕಂದ್ರು ಬೈತಾಳ, ಕೆಲ್ಸ ಮಾಡಿದ್ರು ಬೈತಾಳ, ಕೆಲ್ಸ ಮಾಡ್ಲಿಲ್ಲ ಅಂದ್ರು ಬೈತಾಳ. ಇವತ್ ನೋಡಿ ಎಂತ ಚಲೋ ಅಡಿಗೆ ಮಾಡಿನಿ, ಚಲೋ ಇಲ್ಲ ಅಂತೇಳಿ ಉಣ್ಲಿಲ್ದಂಗ ಹಂಗ ಹೋದ್ಲ. ಆ, ಇದೆಲ್ಲ ಬ್ಯಾ ಬಿಡು. ನಾ ಅಲ್ಲ, ನಮ್ಮ ಅತ್ತಿ ನಾ ಇದ್ರ ಬೈತಾಳ, ನಾ ಈ ವಿಷ ಕುಡ್ದು ಸತ್ ಬಿಟ್ಟೆ ಅಂದ್ರ ಯಾರಿಗ್ ಬೈತಾಳ ಮತ್ತೆ? ಬೇಡ ಬೇಡ, ನನಗೆ ಜೀವನ ಬೇಡ. ನನಗ್ ಇವತ್ತು ಬಾಳ ಖುಷಿ ಆಗೈತ್, ನಮ್ಮ ಮಾವ ತೊಗೊಂಬಂದದ್ದು ಚಲೋ ಆತ. ಇವತ್ ನನಗ್ ಬಾಳ ಖುಷಿ ಆಕತೈತಿ. ಬೈಯಲ್ಲಕ್ ನಮ್ಮತ್ತಿ ಇನ್ಮ್ಯಾಲ ಯಾರಿಗ್ ಬೈತಾಳ ಬೈಲಿ, ನಾ ಇನ್ಮ್ಯಾಲ ಸತ್ತ ಹೋಗ್ತೀನಿ ನಾನು. ಕಲ್ಲವ ಏನ್ ಮಾಡಾಕತ್ತೀವ? ಏನ ಕಲ್ಲವ, ನಿನಗ ಬುದ್ಧಿ ಗಿದ್ದಿ ಐತಿಲ್ಲ? ಎಲ್ಲಾ ಕೆಲ್ಸ ನೀನ ಮಾಡಾಕತ್ತಿಯಲ್ಲ, ಹಚ್ಬೇಕಿಲ್ಲ ನಿನ್ ಸೊಸಿಗೆ? ನಿನ್ ಸೊಸಿಗೆ ಏನ್ ಪಟ್ಟಕ್ ಕುಂದ್ರಸಿ ಎಲ್ಲಾ ಕೆಲ್ಸ ನೀನ ಮಾಡಾಕತ್ತಿಯನ? ಹ್ಮ್ ಅಲ್ವಾ, ಸೊಸಿಗೆ ಪಟ್ಟಕ್ಕೆ ಏರ್ಸ್ಲಿಲ್ಲ ಅಂದ್ರ ಬಂದ್ ನನ್ಗ ಚಟ್ಟಕ್ಕೆ ಏರ್ಸ್ತಾಳ. ಈಗ ನೋಡಿಲಿ, ಈಗ ನನ್ ಮಗ ಬಂದಂದ್ರ ನನಗ ನನ್ ಮಗಗ ಜಗ ಹಚ್ಚಿ ನಿಂತಿರ್ತಾಳ ಆಕಿ. ಆ ಹೆದರ್ಕಿಗಾರ ಮಾಡಬೇಕಲ್ಲ ಮತ್ತ ಕೆಲ್ಸನ. ಅಷ್ಟಕ್ಕೂ ನೋಡಿಲ್ಲ, ಹಗರ್ಕ್ ಮಾತಾಡ ಏವ ನೀನ. ನನ್ ಸೊಸಿ ಒಳಗದ ಅನ್ನೋದ್ ಒಂದ ಕಿವಿ ಎಲ್ಲ ಹೊರಗ ಇರ್ತಾವ ಕಿವಿ, ಹಗರ್ಕ್ ಮಾತಾಡ್ ನೀನ. ಹೋಗ ನೀನ ಬುದ್ಧಿಗೇಡಿ, ಊರ್ ಬುದ್ಧಿಗೇಡಿ. ಅಲ್ಲ, ಸೊಸಿಗೆ ಎಷ್ಟು ಹೆದ್ರಿ ಸಾಯ್ತಿ ನೀನ? ಇಷ್ಟ ಹೆದ್ರಾಗ ಸೊಸಿಗೆ? ಸೊಸ್ತೆರ ನಾ ಸೊಸ್ತೆರ್ ಹೇಳ್ದಂಗ ನಾವ್ ಕೇಳ್ಬಾರ್ದು, ನಾವ್ ಹೇಳ್ದಂಗ ಸೊಸ್ತೆರ್ ಕೇಳ್ಬೇಕ, ಹಂಗ ಇಟ್ಕೋಬೇಕ್ ನೀನ್. ನೀ ಅಂತ ಬುದ್ಧಿಗೇಡಿ ಅದು ಯಾಕೆ ಹೇಳಿದ್ಲಂತ ಈಗ ಹಸ್ ಮಾಡ್ಕೊಂತ ಕುತ್ಕೊಂಡೈತೆ. ಹೇಳ ಮ್ಯಾಲ ನಿನ್ ಸೊಸಿ ಕರಿ ಹಚ್ಚಕಿಗೆ. ಹೂವ ಹಗರ್ ಮಾತಾಡ, ನನಗೂ ನನ್ ಸೊಸಿಗೂ ಆ ಜಗಳ ಹಚ್ಬೇಕಂತ ಮಾಡಿ ನೀನು ಮುಂಜಾನೆ ಮುಂಜಾನೆ ಎದ್ದು ಬಂದ್ಬಿಟ್ಟಿಯಲ್ಲ ಜೋರ್ ಜೋರ್ ಮಾತಾಡ್ಕೊಂತ. ಅವ ಕುಂದ್ರ, ಹಗರ್ ಮಾತಾಡಿ, ಈಗ ಬಂದ ಬಿಡ್ತಾಳ ನನ್ ಸೊಸಿ ಹೊರಗ. ಇವ ಏನ್ ಹೆದ್ರ ಸಾಯ್ತಿ ಬಿಡ ಇವ ನಿನ್ ಸೊಸಿಗೆ. ನನ್ ಸೊಸಿನ ಅದ ಓಡಲ್ಲಿ. ಈಗ ನನ್ ಸೊಸಿಗೆ ಜಂಗ ಜಾಡ್ಸ್ ಬಂದಿ ನಾನ. ಇವ ಬೆಳಿಗ್ಗೆದ್ದು ಬಿಸಿ ಸಾರು ರೊಟ್ಟಿ ಎಲ್ಲಾ ಮಾಡ್ಯಾಕಿ. ನಾ ಸುಳಪ ಸಾರ್ ಚಲೋ ಆಗಿಲ್ಲ ಅದಿಲ್ಲ ಅಂತ ಹೇಳಿ ಬಂದಿನಕ್ಕೆ ಬೇಸಂಗ್ ಜಾಡಿಸಿ. ಹಂಗ ಹೇಳ್ಬೇಕು ಸೊಸೆರ್ಗೆ, ಎಲ್ಲಾರ ಮಸ್ತ್ ಮಾಡಿ ಒಂದ್ ಸಾರು ಅದು ಮಾಡಿ ಅಂತಂದ ಅವ್ರಿಗೆ ಏರ್ಸಿದ್ನಂದ್ರ ಮುಗಿದ್ ಹೋತ, ನಮ್ ಕೈಯಾಗ ಕೊಡ್ತಾರ ಅವ್ರ ಚಿಪ್ಪ. ಹಂಗ ಏರ್ಸ್ಬಾರ್ದು ಸೊಸೆರ್ಗೆ, ಬೇಸಂಗ್ ಜಂಗ ಜಾಡಸ್ಬೇಕ. ಏ ಸೋಗ್ಲಾಡ್ ಸುದ್ದಿ ನೀನ. ಅಲ್ಲ, ಇಲ್ಲಿ ಬಂದು ನಾಟಕ ಮಾಡಕತ್ತಿ ನೀನ. ನೀನ್ ನಿನ್ ಸೊಸಿಗೆ ಎಷ್ಟ್ ಹೆದರ್ತೇನ ನನಗ್ ಗೊತ್ತಿಲ್ಲ. ನಾ ಸುಮ್ಕೊಂಡರ ಸಾಕ.
ಏನ ನಾ ಹೆದರ್ತೀನ ನನ್ ಸೊಸಿಗೆ? ಏ ಪತ್ರೊಳಿ ಊರ್ ಪತ್ರೊಳಿ ಯಾರ್ ಹೇಳಕತ್ತಿ ನೀನ್? ಬೇಕಂದ್ರ ನಿನ್ ಸೊಸಿಗ್ ನೀ ಹೆದರ್ಬೋದ್, ನನ್ ಸೊಸಿ ನಾಲ ಹೆದ್ರಂಗಿಲ್ಲ ಬಿಡ. ಆಕಿ ನೋಡಿಲ್ಲ ಈಗ ನಾ ಇಲ್ಲಿ ಕುತ್ಕೊಂಡಿನಲ್ಲ, ಕರಸ್ತೀನಿ ನೋಡ್ ನಾ ಇಲ್ಲೇ ನನ್ ಸೊಸಿಗೆ. ಕರಿಸಕಿ ನಿನ್ ಮುಂದ ಬೈದ್ರ ಒಂದ್ ತಟ್ಟ ಪಿಟ್ಟಕ್ ತುಟಕ್ ಅನ್ನಂಗಿಲ್ಲ ಆಕಿ, ಹೆದ್ರಂಗ ಸುಮ್ನ ನಿಂದಿರ್ತಾಳ ಆಕಿ. ಎಲ್ಲದ ನಿನ್ ಮೊಮ್ಮಗ ಕರೀಲೆ, ನನ್ ಮನಿಗ್ ಕಳಿಸ್ತೇನೆ, ನನ್ ಸೊಸಿ ಕರ್ಕೊಂಡ್ ಹೋಗಂತೇಳಿ. ಕರಿಯ ಕರಿ. ಏ ನನಗ್ ಹೇಳಕತ್ತಿ ಅಲ್ ನೀನ್? ಶಂಕ್ರ, ಲೋ ಶಂಕ್ರ, ಬರ್ಲಾ ಇಲ್ಲಿ ನಡ್ದಲ್ ಅಡ್ಡನ ಬಾ ಇಲ್ಲಿ ಹೋಗೋಣ.
ಬ್ರ್ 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 ಬ್ರ್. ಯಾಕ್ ಬೇ ಏನಾತ? ನಾ ಅಲ್ಲಿ ಬಗ್ರವ್ರ ಬಿಟ್ಟು ಬಂದೆ, ಏನಾಯ್ತು ನಿನಗೆ?
ಏ ನನಗೇನಾಗ್ಬೇಕಲ್ಲ ಬಗ್ರಿ ಮಕ್ಕದವ, ಈಕಿ ಮನಿಗ್ ಹೋಗಿ ಈಕಿ ಸೊಸಿ ಕರ್ದ್ ಹೋಗ್ ಹೋಗಿ ಈಕಿ ನಮ್ ಮನಿಗ್ ಬಂದು ಪೊಕಾಕಿ ಮಾಡಾಕತ್ತಾಳ ಇಲ್ಲಿ. ಇವತ್ ಈಕಿ ಬಣ್ಣ ಎಲ್ಲಾ ಬೈಲಕತ್ ಹೋಗ್ಲ, ಲಗು ಹೋಗಿ ಕರ್ದ್ ಹೋಗಲ್ಲ ಈಕಿ ಸೊಸಿನ.
ಬ್ರ್ ಬ್ರ್. ಆಂಬೆ ಆಂಬೆ. ಬ್ರ್ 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 ಬ್ರ್. ಕಿಕ್ ಕಿಕ್. ಬ್ರ್ ಕಿಕಿ ಕಿಕಿ. ಬ್ರ್ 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 ಬ್ರ್. ಏ ಇಲ್ಲಿ ಕುಂತ ಮಾಡಾಕ್ತೀನಿ ನಾನೆ? ಅಲ್ಲಿ ಮ್ಯಾಗಿನ ಮನ್ಯಾಗ ನಿಮ್ಮ ಅತ್ತೆ ಕರೆಯಾಕತ್ತಾಳೆ.
ಅಯ್ಯೋ, ನಾನ್ ವಿಷ ಕುಡ್ದು ಸತ್ತು ಬಿಟ್ಟಿನಿ. ನನ್ ಕರೆಕ ಎಂದುತ್ ಬಂದ, ನಾನ್ ಮ್ಯಾಗಿನ ಮನಿ ನೋಡೇ ಇಲ್ಲ.
ಏನೇ ನೀನ್ ನೋಡಿಲ್ಲ? ನನ್ ಹಿಂದಿಂದ ಬಾ.
ಏ ತಡಿ ತಡಿ, ನಾನು ಬರ್ತೀನಿ ತಡಿ, ನಿನ್ನ ನಾನು ಬರ್ತೀನಿ. ಏನ ಕಲ್ಲಿ ಏನಂದೆ ನನಗ? ನಾನ್ ಸೊಸಿಗ್ ಹೆದರ್ತೇನೆ? ಅಯ್ಯ ಕಲ್ಲಿ ತಡಿ, ಈ ಬರ್ಲ ನನ್ ಸೊಸಿ. ನನ್ ಸೊಸಿ ಬಂದಂದ್ರ ನಿನ್ ಮುಂದ್ ಹೆಂಗ್ ಜಾಡಸ್ತೀನಿ ನೋಡು. ಆ ಬಂದ್ ನೋಡ, ಬಂದ್ ನೋಡು ನನ್ ಸೊಸಿ. ಬಾ, ಬಂದ ನನ್ ಸೊಸಿ ಬಂದ. ಯವ್ವ ಏ ಪಿಸ್ರಿ ಊರ್ ಪಿಸ್ರಿ ಅಲ್ಲ, ನಾ ಮತ್ತೆ ಹರಿಗ್ಯಾಡಕ್ ಹೋಗ್ಯಾರ ಅಂತ ಹೇಳಿ ಬೇಸಂಗ ಆ ಸುಚಿಗೆ ಮುಕ್ಕೊಂಡ್ಬಿಟ್ಟಿದ್ದೆ ನಿನ್ನ ಮನ್ಯಾಗ. ಮನ್ಯಾಗ ಬಂದ್ ನೋಡ್ತೀಗ ನನ್ ಕಣ್ಣಿಗೆ ಎಲ್ಲಾರ ಒಂದ್ ಕಡ್ಡಿ ಕಾಣ್ಬೇಕ, ಕಡ್ಡಿ ತಗೊಂಡ್ ಗುಡ್ಡ ಮಾಡಿ ನಿನ್ನ ಜಂಗ ಜಾಡ್ಸ್ತೀನಿ. ಮತ್ತ ನಾ ಹೇಳಿದ್ನಲ್ಲ ಬಿಸಿ ಬಿಸಿ ಅಡಿಗೆ ಮಾಡಿದ ಅಡಿಗೆ ಚಲೋ ಆಗಿಲ್ಲ ಅಂತ ಹೇಳಿ ಮಾಡಿದ್ದೆ ಇಲ್ಲ. ಮತ್ತ ಬಂದೀಗ ನನ್ ಹೊಟ್ಟ ಸತಿಗ ಬಂದ್ ಉಣ್ತೀನ, ಅದು ಏನಾರ ಚಲೋ ಆಗ್ಬಾರ್ದು ಅಡಿಗೆ ನಿನಗಿಲ್ಲೋಡು. ಇವತ್ ಏನ್ ಹೇಳಿ ನಾ ನಿನಗ ಮತ್ತ? ಏನ್ರಿ ಅತ್ಯಾರ, ನಿಮ್ಗ್ ಹೊಟ್ಟೆ ಹಸ್ತತಿ ಅಲ್ಲ? ಉಣ್ಣಾರ ನೀವು ಅಡಿಗೆ ಮಾಡಕ್ಕೆ ನಾನ ಬ ಕಸ ನೀವ್ ಹರವ್ತೀರಿ, ಕಸ ನಾವ್ ಹೊಡಿಬೇಕ? ಅರ್ಬಿ ಕಳೆಯೋದು ನೀವು, ಅರ್ಬಿ ನಾವ್ ಒಗಿಬೇಕ? ಅತ್ತಿಯರ ಏ ಕತ್ತಿ, ನಿನ್ನ ಮಾರ ಮಣ್ಣಾಗ ಅಡಗ್ಲಿ, ನಿನ್ನ ಹೊಟ್ಟ ಹಸ್ತದಿಲ್ಲ, ಹೋಗಿ ಮಾರ್ಕೊಂತೀನಿ ಹೋಗ. ನಿನಗೇನ ದಾಡಿ ಮುಗ ಕುಂತ್ ಕುಂತ ಎಮ್ಮಿಗೊಡ್ಡಾದಂಗ ಆಗ್ಯಲ್ಲ, ಹೋಗ. ಏ ನಿನ್ ಮಾರ್ ಮಣ್ಣಾಗ ಅಡಗ್ಲಿ ಬಿಡಿಲ್ಲ. ಅಷ್ಟಕ್ಕ ನೀ ಏನ್ ಬೈದ್ರ ನಮಗೇನ್ ಹತ್ತಂಗಿಲ್ಲ ಅತ್ತಿ. ನಾನೀಗ ಸತ್ತ ಹೋಗಿನಿ, ನೀ ಏನ್ ಬೈತಿ ನನಗ? ಏನಾಗತ್ತ ನಿನಗ? ಏ ಅತ್ತಿ ಅಲ್ಲ ನೀನ, ಕತ್ತಿ ನೀನ, ಹೆಸ್ರು ಗತ್ತಿ ನೀನ. ಚಲೋ ಆತ ನಾ ಲಘು ಸತ್ತದ್ದ, ಇಲ್ಲಾಂದ್ರ ನಿನ್ ಕಾಟ ಯಾರ್ ತಾಳ್ಯಾರ? ಕುಂತ್ರು ಬೈತಿ, ನಿಂತ್ರು ಬೈತ್ರಿ, ಎದ್ದು ಬೈತಿ, ಹಂಗ ಬೈದಿದ್ದ ಬೈದಿದ್ದ. ಏ ನಿನ್ ಮಾರ್ ಮಣ್ಣಾಗ ಅಡಗ್ಲಿ, ನಿನ್ ಅತ್ತೆ ಅಂತ ಅತ್ತಿ, ನೀ ಯಾ ಸೀಮಾಗಿನತ್ತೆ? ಚಲೋ ಆತ್ ನಾ ಲಘು ಸತ್ತದ್ದ.
ಏ ಮಿಂಡ್ರಗಾಳಿ, ಊರ್ ಮಿಂಡ್ರಗಾಳಿ, ಎದಕ್ ಸತ್ತಿನ್ ಸತ್ತಿನ್ ಅಂತಂದಿ? ಏ ಓದ್ರಾಕತ್ತೀಯ ಊರ್ ಮಿಂಡ್ರಗಾಳಿ, ಇಲ್ಲೇ ನಿಂತಿಲ್ಲ ನನ್ನ ಮುಂದ ಕಲ್ ನಿಂತಾಗ ನಿಂತಿ ಸತ್ತಿನ್ ಸತ್ತಿನ್ ಅಂತ ಆಗಲ್ ಸುತ್ತ ಹಚ್ಚಿ ಬಿಟ್ಟಿಯಲ್ಲ, ಹೆಂಗ್ ಸತ್ತಿ ನೀನ್? ನಿನ್ನ ಕಾಟ ನನಗ ಬಾಳ ಆಗ್ಬಿಟ್ಟತ್ತೆ, ಬೆನ್ ಹತ್ತಿದ್ದು ಬೇತಾಗತ್ತೆ ನನ್ಗ, ಹಿಂಬಲ ಹತ್ತಿ ಬಿಟ್ಟಿ ನೀನ್ ನನಗ. ಚಲೋ ಆತ, ಮಾವರ ಮನ್ಯಾಗ ಒಂದ್ ಬಾಟ್ಲಾಗ ಇಸ ತಗೊಂಬಂದಿಟ್ಟಿದ್ರ ಅದನ್ ಕುಡ್ದ ಸತ್ತ ಬಿಟ್ಟಿ ನಾನ. ಸತ್ರ ನೀನ್ ಕಾಟ ತಪ್ಪಲ್ತ್ ನೋಡ್ ನನಗ. ಏ ಹುಚ್ಚ ಬಿಲ್ಲಿ, ಊರ್ ಹುಚ್ಚ ಬಿಲ್ಲಿ ನೋಡಿದ ಯಾಕಲ್ಲವ ಈಕೆ ಮಾತಾಡೋದ ಅದ ಅಂತಿ ನಾನ. ಇದಕ್ಕೆಲ್ಲ ಬಂತ ಇಷ್ಟು ಧೈರ್ಯ ನನ್ ಮುಂದೆ ಮಾತಾಡೋಷ್ಟು ಅಂತಿ ನಾನ. ಇವ್ರ ಮಾವ ಕುಡಿತಾನಲ್ಲ ಅದ ನನ್ ಗಂಡ ಕುಡ್ದೈತಲ್ಲ ರಾತ್ರಿ ಸೆರೆ, ಆ ಸೆರೆ ಕುಡ್ ಬಂದ್ ಈಕೆ ಮಾತಾಡಕತ್ತಾಳ ಆಕಿ. ಏನ ಸೆರೆ ಕುಡಿತಾಳ ಈಕೆ? ತಡಿ, ಅದ್ರ ನಿಶೆ ಹೇಳಿಲ್ಲ ಮಾಡ್ತೀನಿ. ಏ ಹುಚ್ಚ ಬಿಲ್ಲಿ, ಊರ್ ಹುಚ್ಚ ಬಿಲ್ಲಿ, ನೀನ್ ಕುಡ್ದದ್ದ ಈಸ ಅಲ್ಲ ಅದ, ನಿಮ್ ಮಾವ ಕುಡ್ತೇನಲ್ಲ ಸೆರೆ, ಸೆರೆ ಕುಡ್ದ್ ಬಂದ್ಯಾ ಹುಚ್ಚ ಬಿಲ್ಲಿ, ಊರ್ ಹುಚ್ಚ ಬಿಲ್ಲಿ, ಸೆರೆ ಕುಡ್ದ್ ಬಂದ್ ನನ್ ಮುಂದ್ ಇಷ್ಟ ನಾಟಕ ಮಾಡಕತ್ತೇನ್ ನೀನ? ನೀನ ನಿಶೆ ಹೇಳಿಲ್ಲ ಮಾಡ್ತೀನಿ, ನಿನ್ನ ಮನಿ ಕರ್ಕೊಂಡ್ ಹೋಗಿ ಮಾಡ್ತೀನಿ ನಿನಗ. ದೇವ್ರ ನಮ್ಗ ಹೆಣ್ಮಕ್ಳನ್ನಾಗಿ ಯಾಕ್ ಹುಟ್ಟಿಸ್ಯಾನ ಏನ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನಮ್ಮಪ್ಪ ನಮ್ಮವ್ವ ನಮ್ಗ ಮದ್ವಿ ಮಾಡಿ ಮತ್ತೊಂದ್ ಊರಿಗ್ ಕಳಿಸ್ತಾನ. ನಾವ್ ಗಂಡನ ದೇವ್ರು, ಅತ್ತಿ ಮಾವನ ನಮಗ ತಂದೆ ತಾಯಿ ಅನ್ಕೊಂಡ್ ಹುಟ್ಟಿದ ಊರು, ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲಾ ಸಂಬಂಧನ ಅಲ್ಲೇ ಬಿಟ್ಟು ಇಲ್ಲಿ ಬರ್ತೀವಿ ನಾವು. ಇಲ್ಲಿ ಬರೋದ್ರೊಳಗ ನಮ್ಮ ಅತ್ತಿನ ನಮ್ಮ ಅತ್ತಿ ನೋಡಿದ್ರ ನಮಗ ಸೇರಂಗನ ಇಲ್ಲ. ಆ ಉಣ್ ಕುಂತ್ರು ಬೈತಾಳ, ನಿಂತ್ರು ಬೈತಾಳ, ಎದ್ರು ಬೈತಾಳ, ಉಂಡ್ರು ಬೈತಾಳ, ಉಪವಾಸ ಇದ್ರು ಬೈತಾಳ, ಬರೇ ಬೈಯದ ಬೈಯದ. ಮತ್ತ ಜೋತ್ ಮಕ ಹಂಗ ಹಿಂಗ ನಗಂಗಿಲ್ಲ ನೀನ್ ಅಂತಂದ್ ಬೈತಾಳ. ಹಿಂಗೆಲ್ಲಾ ಬೈಕೊಂತ ಇದ್ನಂದ್ರ ನಮ್ಮ ನಗೋರ ಹೆಂಗ್ ಬರ್ತೈತಿ? ನಮಗ್ ಒಂದ್ ಹೊತ್ತು ಉಣ್ಲಿಲ್ಲ ಅಂದ್ರ ನಮಗ್ ಎಲ್ಲಾರು ಖುಷಿಲಿಂತ್ರ ಇದ್ರ ನಾವ್ ಮನಿಯೊಳಗ್ ಎಲ್ಲಾರು ನಕ್ಕೊಂತ ಇರ್ತೀವಿ. ಇಂತ ಅತ್ತಿ ಯಾರಿಗೂ ಸಿಗ್ಬಾರ್ದು. ಬರೇ ನನಗ ಬೈಯದ ಆತು, ಮದ್ವಿ ಮಾಡ್ಕೊಂಡ್ ಬಂದಿನಿ ಬಂದಿನಿ, ಬರೇ ಬೈಯದ ಬೈಯದ ನಮ್ಮ ಅತ್ತಿ. ಇಂತ ಅತ್ತಿ ನಮಗ ಯಾರಿಗೂ ಸಿಗ್ಬಾರ್ದಪ್ಪ. ಅಯ್ಯ ನನ್ ಸೊಸಿಯ ಪಾಪ ಸೆರೆ ಕುಡ್ದು ಒದರಿ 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 ಮಕ್ಕೊಂಡ ಬಿಡ್ತಾವ ಪಾಪ. ನೋಡ್ದೆ ಕಲ್ಲವ್ವ, ನನ್ ಸೊಸಿ ಮಾ ಹೇಳಿದ್ ಮಾತ್ ಕೇಳ್ದೆ, ಅದು ನಿಷೇಧಾಗ ಹೇಳಿದ್ರನ ಕರೆ ಮಾತಾಡಿದ್ ನೋಡಿ ಗೊತ್ತಾಕಿ. ನನಗಿಷ್ಟ ದಿನ ಗೊತ್ತನ ಆಗಿದ್ದಿಲ್ಲ, ಇವತ್ ನನ್ ಸೊಸಿ ನನ್ಗೆಲ್ಲಾ ಗೊತ್ತಾಗಂಗ ಮಾತಾಡಿದ್ ನೋಡು. ಯಾಕೆ ಸ ಕಲ್ಲವ್ವ, ನಾವು ಈ ಮನಿಗ್ ಬರ ಮುಂದ ಸೊಸೆಯರಾಗ ಬಂದಿವಿ. ನಮ್ ಅತ್ತೆರ ಅವಾಗ ನಮ್ಗೆಷ್ಟು ಉರ್ಸ್ಕೊಂತಿದ್ರು, ಒಂದ್ ಹನಿ ನೀರ್ ಸತಿ ಕೊಡ್ತಿದ್ದಿಲ್ಲ, ಹಂಗ ಉರ್ಸ್ಕೊಂತಿದ್ರು ನಮ್ಮ ಅತ್ತೆಯರ. ನಮ್ಗ ಅವಾಗ ಎಷ್ಟ್ ನೋವ್ ಆಕತ್ತಲ್ಲ. ಈಗ ನಮ್ ಸೊಸೆಯರ್ಗೆ ನಾವ್ ಹಂಗ ಉರ್ಸಾಡಕತ್ತೀವಿ ಅಂದ್ರ ಅವಕ್ಕೂ ಮನ್ಸಿಗ್ ನೋವ್ ಆಕತ್ತವ. ಈಗ ನೋಡ್ ನನ್ ಸೊಸಿ ಇಸ ಕುಡಿಯುವಷ್ಟು ಆಕಿಗೆ ಮನ್ಸಿಗ್ ನೋವ್ ಆಗ್ಬಿಟ್ಟತಿ. ಅವ್ರ ಮಾವ ಸೆರೆ ತಗೊಂಬಂದು ದಿವ್ಸ ಅಂತ ಕುಡ್ದ್ ಬಿಟ್ಟತಿ ಅದು ಪಾಪ. ಈಗ ನೋಡ ಹೆಂಗ್ ಮಾತಾಡಕತ್ತೈತಿ. ಅಲ್ಲ ಕಲ್ಲವ್ವ, ಪಾಪವು ತಂದಿ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಎಲ್ಲವೂ ಬಿಟ್ಟು ನಮ್ಮನ್ನ ನಂಬ್ಕೊಂಡ್ ಬಂದಿರ್ತಾವ. ನಾವ ಬ- ಬಂದ್ ಕುಳಿಗ ನಾವ ಅದಕ್ಕ ತಂದಿ ತಾಯಿ ಪ್ರೀತಿ ಕೊಟ್ಟ ಅವ್ರನ್ನ ಚಂದಾಗ ನೋಡ್ಕೊಂಡ್ ಹೋಗ್ಬೇಕು ಮನ್ಯಾಗ. ಅಂದ್ರ ಅವ್ರು ನಮ್ನ ತಂದೆ ತಾಯಿ ಹಂಗ ನೋಡ್ಕೊಂಡ್ ಹೋಗ್ತಾರ. ಹೌದುವಾ ಹೌದ. ಪಾಪ ನೋಡ್ ನನ್ ಸೊಸಿ, ನನ್ ಸೊಸಿ ಇವತ್ತು ಮಾತ್ ಕೇಳಿ ನನ್ಗ ಕಣ್ಣೀರ್ ಕಪಾಳ್ ಬರಕತ್ತಿದ್ವು ಸ ಕಲ್ಲವ್ವ. ನಾವ್ ಹಂಗ್ ಮಾಡ್ಬಾರ್ದವ. ನಾವು ಹೆಣ್ಮಕ್ಳನ್ ಹಡ್ದಿರ್ತೀವಿ, ನಮ್ ಹೆಣ್ಮಕ್ಳು ಮಾಡ್ಕೊಟ್ ಮೇಲ್ ಕೊಟ್ಕೊಂಡ್ ಮನೆಗ್ ಹೋಕ್ಕವು. ಇವು ಬಂದ್ಮೇಲೆ ನಮ್ ಕಷ್ಟ ಸುಖ ಎಲ್ಲಾ ನೋಡ್ಕೊಂಡು ನಮಗ ಹೌದಾ ಅಲ್ಲ ಎಲ್ಲಾ ನೋಡ್ಕೊಂಡ್ ಹೋಗೋದು ನಮ್ ಸೊಸೆಯರ್. ಮಕ್ಕ ಹೆಣ್ಮಕ್ಳು ಹೋದ್ಮೇಲೆ ಇವಕ್ಕ ಹೆಣ್ಮಕ್ಳು ಅಂತ ಹೇಳಿ ನಾವು ನೋಡ್ಕೊಂಡ್ ಹೋಗ್ಬೇಕ ಅವಕ್ಕ. ಹೌದಿಲ್ಲ ಕಲ್ಲವ್ವ? ಇನ್ಮ್ಯಾಲ ಹಂಗ್ ಮಾಡಂಗಿಲ್ಲವ. ನನ್ ಸೊಸಿಗೆ ನನ್ ಮಗಳಂಗ ನೋಡ್ಕೊಂತೀನಿ ನನ್ ಸೊಸಿ ಕಲ್ಲವ್ವ. ನಾನು ನೀ ಏನ್ ಮಾಡಕತ್ತಿ ನಿನ್ ಸೊಸಿಗೆ ನೀ ಚಲೋನ ಮಾಡಕತ್ತಿ ನೋಡುವ. ಯವ್ವ ಸೊಸಿ ಹೇಳ ಹೋಗೋಣ ಮನಿಗೆ. ಯವ್ವ ಹೇಳ. ಎಲ್ಲಾ ಅತ್ತಿಯರ್ಗುನು ಇದೇ ತರ ಬುದ್ಧಿ ಬಂದ್ಬಿಟ್ನಂದ್ರ ಯಾವ ಮನಿ ಒಳಗ ಅತ್ತಿ ಸೊಸಿ ಜಗಳ ನಡೆಯಂಗಿಲ್ಲ.
ಹಲೋ ಫ್ರೆಂಡ್ಸ್, ನೋಡ್ರಿ ಇವಾಗ ಇಲ್ಲಿವರೆಗೂ ಏನು ವಿಡಿಯೋ ನೋಡ್ಕೊಂಡ್ ಬಂದ್ರಿ, ಅತ್ತಿ ಸೊಸೆ ಸಂಬಂಧ ಸ್ಟಾರ್ಟಿಂಗ್ನಾಗ ಹೆಂಗಿತ್ತು ಮತ್ತು ಲಾಸ್ಟಿಗೆ ಬಂದು ಎಂಡಿಂಗ್ ಹೆಂಗಾಯ್ತು ಅನ್ನೋದನ್ನ ನೀವು ನೋಡಿದ್ರಿ. ನೋಡ್ರಿ ಫ್ರೆಂಡ್ಸ, ನಾವು ಇದೇ ರೀತಿ ಒಂದು ಒಳ್ಳೆ ವಿಡಿಯೋ ತರಕ ಪ್ರಯತ್ನ ಮಾಡ್ತೀನಿ ರೀ ಫ್ರೆಂಡ್ಸ್. ಇದು ನಮ್ಮ ಟೀಮಿಂದೇ ವಿಡಿಯೋ ರೀ ಫ್ರೆಂಡ್ಸ. ಇದು ಏನು ನೀವು ವಿಡಿಯೋ ನೋಡಿದ್ರಲ್ರಿ ಈಗ, ಇದು ನಮ್ದು ಟೀಮಿಂದೇ ಒಂದು ಅತ್ತಿ ಸೊಸೆ ವಿಡಿಯೋ ರೀ. ಇದ್ರೊಳಗೆ ಕಾಮಿಡಿನೂ ಅದ, ಲಾಸ್ಟಿಗೆ ಒಂದು ಎಂಡಿಗೆ ಒಂದು ಬೆಸ್ಟ್ ಮೆಸೇಜಿನೂ ಅದ್ರಿ ಫ್ರೆಂಡ್ಸ್ ಈ ಒಂದು ವಿಡಿಯೋ ಒಳಗೆ. ಈ ಒಂದು ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಒಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ಈ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿರಿ. ಮತ್ತು ಇನ್ನೂವರೆಗೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋ ನಾನು ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಈ ಒಂದು ಅತ್ತಿ ಸೊಸಿ ಒಂದು ಏನು ಕತಿ ತಂದಿಲ್ಲ, ಇದ್ರೊಳಗೆ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವ್ದೊಂದು ಬಿಟ್ಟಿನಿ, ಯಾವ್ದು ನಾವು ತೋರ್ಸಕ್ಕೆ ಪ್ರಯತ್ನ ಮಾಡ್ಬೇಕು ಹೇಳ್ರಿ ಫ್ರೆಂಡ್ಸ. ನಾವು ಅದ್ರ ಬಗ್ಗೆ ಒಂದು ಸ್ಪೆಷಲ್ ಸ್ಟಡಿ ಮಾಡಿ ಏನೈತಿ ನಾವು ನಿಮ್ಗೆ ಒಂದು ಒಳ್ಳೆ ಅತ್ತೆ ಸೊಸೆ ಕತಿ ನಿಮ್ಮ ಮುಂದೆ ತರಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಅಲ್ಲಿವರೆಗೂ ನೆಕ್ಸ್ಟ್ ಒಂದು ಬ್ಲಾಗ್ ಒಳಗೆ ಸಿಗೋಣ ಅಂತ. ಟಾಟಾ, ಬಾಯ್ ಬಾಯ್.